ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ವರ್ಷಕ್ಕೆ 12,000 ರೂಪಾಯಿ ಸಿಗುವಂತಹ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡುವಂತ ಎಲ್ಲಾ ಸಾಧ್ಯತೆನೂ ಕೂಡ ಇರುವಂತದ್ದು. ಚುನಾವಣೆ ಇನ್ನೇನು ಹತ್ರ ಇದೆ, ಅಂದ್ರೆ ಎಲೆಕ್ಷನ್ ಇನ್ನೇನು ಹತ್ರ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಯೋಜನೆ ಘೋಷಣೆ ಆಗುವಂತ ಸಾಧ್ಯತೆನೂ ಕೂಡ ಎಲ್ಲಾ ತರಹ ಇರುವಂತದ್ದು. ಕೇಂದ್ರ ಸರ್ಕಾರದ ಈ ಒಂದು ಹೊಸ ಯೋಜನೆ ಘೋಷಣೆ ಆಯ್ತು ಅಂತಂದ್ರೆ ಮಹಿಳೆಯರಿಗೆ ವರ್ಷಕ್ಕೆ 12,000 ರೂಪಾಯಿ ಸಿಗುವಂತದ್ದು. ಅಂದ್ರೆ ವಾರ್ಷಿಕವಾಗಿ 12,000 ರೂಪಾಯಿ, ತಿಂಗಳಿಗೆ 1,000 ರೂಪಾಯಿ ಮಹಿಳೆಯರಿಗೆ ಸಿಗುವಂತದ್ದು. ಹಾಗಾದ್ರೆ ಈ ಒಂದು ಯೋಜನೆಯ ಘೋಷಣೆ ಯಾವಾಗ ಆಗುತ್ತೆ, ಮಹಿಳೆಯರಿಗೆ ಅಂದ್ರೆ ಎಂತಹ ಮಹಿಳೆಯರಿಗೆ ಸಿಗುತ್ತೆ, ಅರ್ಹತೆ ಏನಿರ್ಬೇಕು, ಇದ್ರ ಬಗ್ಗೆ ಇವಾಗ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ವಾರ್ಷಿಕವಾಗಿ ಅಂದ್ರೆ ವರ್ಷಕ್ಕೆ 12,000 ರೂಪಾಯಿ ಸಿಗುವಂತಹ ಒಂದು ಹೊಸ ಯೋಜನೆ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಈ ಒಂದು ಯೋಜನೆ ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಘೋಷಣೆ ಯಾವಾಗ ಆಗುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಹೊಸ ಯೋಜನೆ ಯಾವುದು ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಮಹಿಳೆಯರ ಈ ಒಂದು ಹೊಸ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಕಿಸಾನ್ ಸಮ್ಮಾನ್ ಯೋಜನೆ. ಸೊ ನೀವೆಲ್ಲ ಕೇಳಿರ್ತೀರಾ ಕಿಸಾನ್ ಸಮ್ಮಾನ್ ಯೋಜನೆ, ರೈತರಿಗೆ ಆರ್ಥಿಕ ಸಹಾಯಧನ ಅಂದ್ರೆ ಧನ ಸಹಾಯ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂತದ್ದು. ಸೊ ನೀವೆಲ್ಲ ಕೇಳಿರ್ತೀರಾ. ಸೊ ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಕೂಡ ಬಂದಿರ್ಬೋದು. ಇದೇ ಒಂದು ಯೋಜನೆ ಅಡಿಯಲ್ಲಿ ರೈತ ಮಹಿಳೆಯರಿಗೆ ಅಂದ್ರೆ ಯಾರು ಕೃಷಿಯನ್ನ ಮಾಡ್ತಾರೆ ಅಂತಹ ಮಹಿಳೆಯರಿಗೆ ವರ್ಷಕ್ಕೆ 12,000 ರೂಪಾಯಿ ಅಂದ್ರೆ ತಿಂಗಳಿಗೆ 1,000 ರೂಪಾಯಿ ಕೊಡುವಂತ ಯೋಜನೆಯನ್ನು ಇಲ್ಲಿ ಘೋಷಣೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ಅಂದ್ರೆ ಮಹಿಳೆಯರು ಯಾರು ಕೃಷಿಯನ್ನ ಮಾಡ್ತಾ ಇರ್ತಾರೆ, ಅಂದ್ರೆ ಅವರ ಒಂದು ಜೀವನ ಕೃಷಿಯಿಂದ ನಡೀತಾ ಇರ್ತಲ್ಲ, ಅವರು ಕೃಷಿಯನ್ನ ಮಾಡ್ತಾ ಇರ್ತಾರಲ್ಲ, ಸೊ ಅಂತಹ ಮಹಿಳೆಯರಿಗೆ ಇಲ್ಲಿ ವಾರ್ಷಿಕವಾಗಿ ಅಂದ್ರೆ ವರ್ಷಕ್ಕೆ 12,000 ರೂಪಾಯಿಯನ್ನ ಇಲ್ಲಿ ಸಹಾಯಧನವನ್ನು ಕೊಡ್ತಿರುವಂತಹ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ಸ್ನೇಹಿತರೆ, ಈ ಒಂದು ಯೋಜನೆ ಈಗಲೂ ಕೂಡ ಇದೆ. ಅಂದ್ರೆ ಪ್ರೆಸೆಂಟ್ ಆಗಿ ಪ್ರಸ್ತುತವಾಗಿ ಈಗಲೂ ಕೂಡ ರೈತರಿಗೆ ವಾರ್ಷಿಕವಾಗಿ 6,000 ರೂಪಾಯಿ ಒಂದು ಸಹಾಯಧನವನ್ನು ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ. ಈ ಒಂದು ಹಣವನ್ನು ಏನಿದೆ ಅದನ್ನ ಜಾಸ್ತಿ ಮಾಡ್ಬೇಕು, ಡಬಲ್ ಮಾಡ್ಬೇಕು. ಯಾರು ಮಹಿಳಾ ರೈತರು ಇದ್ದಾರೆ ಅವರಿಗೆ ವಾರ್ಷಿಕವಾಗಿ 6,000 ಬದಲಿಗೆ ಅಂದ್ರೆ ಮಹಿಳಾ ರೈತರಿಗೆ ಅಂದ್ರೆ ಮಹಿಳೆಯರು ಯಾರು ಕೃಷಿಯನ್ನ ಮಾಡ್ತಾರೆ, ಸೊ ರೈತರು ಯಾರಾಗಿರ್ತಾರೆ ಮಹಿಳೆಯರು, ಅವರಿಗೆ 12,000 ರೂಪಾಯಿಯನ್ನ ಇಲ್ಲಿ ಕೊಡುವಂತಹ ಒಂದು ಹೊಸ ಘೋಷಣೆಯನ್ನು ಮಾಡಲಿದೆ ಕೇಂದ್ರ ಸರ್ಕಾರ. ಈ ಘೋಷಣೆ ಯಾವಾಗ ಆಗುತ್ತೆ ಅಂತ ಕೇಳೋದಾದ್ರೆ ಇನ್ನು ಜಾಸ್ತಿ ಸಮಯ ಏನಿಲ್ಲ. ಮುಂದೆ ಬರುವಂತಹ ಕೇಂದ್ರ ಸರ್ಕಾರದ ಬಜೆಟ್ ಏನಿದೆ ಅಂದ್ರೆ ಫೆಬ್ರವರಿಯಲ್ಲಿ ಬರುವಂತಹ ಕೇಂದ್ರ ಸರ್ಕಾರದ ಬಜೆಟ್ ಏನಿದೆ, ಆ ಒಂದು ಬಜೆಟ್ ಮಂಡನೆ ಸಂದರ್ಭದಲ್ಲಿ ಈ ಒಂದು ಯೋಜನೆ ಘೋಷಣೆ ಆಗುವಂತ ಸಾಧ್ಯತೆ ಇದೆ ಅಂತ ಇಲ್ಲಿ ಪ್ರಸ್ತುತ ಮೂಲಗಳಿಂದ ಅಂದ್ರೆ ಮೂಲಗಳ ಮಾಹಿತಿಗಳ ಪ್ರಕಾರ ಇಲ್ಲಿ ಸಿಕ್ಕಿರುವಂತದ್ದು. ಸೊ ಈ ಒಂದು ಸುದ್ದಿ ಇವತ್ತಿನ ನ್ಯೂಸ್ ಪೇಪರ್ ಅಲ್ಲೂ ಕೂಡ ಬಂದಿರುವಂತದ್ದು, ವಿಜಯ ಕರ್ನಾಟಕ ನ್ಯೂಸ್ ಪೇಪರ್ ಅಲ್ಲೂ ಕೂಡ ಬಂದಿರುವಂತದ್ದು ನೀವು ಕೂಡ ನೋಡಬಹುದು. ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿಯಲ್ಲಿ ಈ ಒಂದು ಘೋಷಣೆ ಆಗುವಂತ ಎಲ್ಲಾ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ಚುನಾವಣೆ ಕೂಡ ಹತ್ರ ಇರುವಂತದ್ದು, ಎಲೆಕ್ಷನ್ ಕೂಡ ಹತ್ರ ಇರುವಂತದ್ದು. ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಹೊಸ ಯೋಜನೆಗಳು ಘೋಷಣೆ ಮಾಡೋದು ಸಾಮಾನ್ಯ ಆಗಿರುತ್ತೆ. ಸೊ ಹಾಗಾಗಿ ಮುಂದಿನ ತಿಂಗಳು ಒಂದು ಘೋಷಣೆ ಆಗುವಂತ ಎಲ್ಲಾ ಸಾಧ್ಯತೆ ಕೂಡ ಇರುವಂತದ್ದು. ಸೊ ಈ ಒಂದು ಯೋಜನೆ ಏನಾದ್ರು ಘೋಷಣೆ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾದಂತ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.